ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ನಿಜವಾಗ್ಲೂ ಕೂಡ ಇಲ್ಲಿ ಮ್ಯಾಜಿಕ್ ನಡೆಯತ್ತಾ? ಖಂಡಿತವಾಗ್ಲೂ ರೋಹಿಣಿ ಮತ್ತು ಮನೋಜ್ಗೆ ಆ ವಿಶ್ವಾಸ ಸಿಗ್ತಾರ? ಪೊಲೀಸ್ ಕಂಪ್ಲೇಂಟ್ ಆಗ್ತಿದ್ಯಾ? ಏನಾಯಿತು? ಅತ್ತ ಕಡೆ ಸೂರ್ಯ ಮತ್ತು ಮೀನಾ ಬಾಳಲ್ಲಿ ಹೊಸ ವಿಲನ್ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಸೂರ್ಯ ಮತ್ತು ಮನೋಜ್ ನಡುವೆ ದೊಡ್ಡ ಗಲಾಟೆನೇ ಆಗುತ್ತೆ. ಬಟ್ ಇನ್ನೊಂದು ಕ್ಷಣದಲ್ಲಿ ಇಡೀ ಮನೆ ಮತ್ತೆ ಒಂದಾಗತ್ತೆ. ಅದರ ಜೊತೆಗೆ ಇಲ್ಲಿ ಶ್ರುತಿ ಕೂಡ ಎಲ್ಲರನ್ನೂ ಕೂಡ ಕರ್ಕೊಂಡು ಮನೆ ಒಂದು ಆಟ ಆಡೋಣ, ಮನೆ ಮನಸ್ಸುಗಳು ಆಲ್ರೆಡಿ ಹಾಳಾಗಿದೆ ಅಲ್ವಾ, ಅದು ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮೀನಾ ಮತ್ತು ರೋಹಿಣಿ ಇಬ್ಬರು ಕೂಡ ಅವರ ಗಂಡಂದಿರನ್ನ ಕರೆಯೋಕೆ ಅಂತ ಹೋಗ್ತಾರೆ. ಇಬ್ಬರು ಕೂಡ ಮೊದಲಲ್ಲಿ ಯಾವುದೇ ಕಾರಣಕ್ಕೂ ಬರುವುದಿಲ್ಲ ಅಂತಾನೆ ಹೇಳ್ತಾರೆ. ಬಟ್ ಇಲ್ಲಿ ಮೀನಾ ಕನ್ವಿನ್ಸ್ ಮಾಡ್ತಿದ್ದಾಳೆ, ಮನೆ ಪರಿಸ್ಥಿತಿ ಸರಿ ಇಲ್ಲ, ಹೀಗೆ ಇದ್ರೆ ಮುಂದುವರೆದು ಬಿಡುತ್ತೆ, ಆಮೇಲೆ ಅತ್ತೆ ಮಾವ ಬಂದಾಗ ನೋಡಿದ್ರೆ ಬೇಜಾರು ಮಾಡ್ಕೋತಾರೆ, ಅದಕ್ಕೋಸ್ಕರ ದಯವಿಟ್ಟು ಒಪ್ಕೊಡಿ ಅಂತ ಸೂರ್ಯನ ಕನ್ವಿನ್ಸ್ ಮಾಡ್ತಿದ್ರೆ. ಇತ್ತ ಕಡೆ ಮನೋಜ್ಗೆ ರೋಹಿಣಿ ಕೂಡ ಇದಕ್ಕೆಲ್ಲ ನಾವೇ ಕಾರಣ ಅಂತ ಹೇಳಿ ಆಲ್ರೆಡಿ ನಮ್ಮ ಮೇಲೆ ಬ್ಲೇಮ್ ಬಂದಿದೆ, ದಯವಿಟ್ಟು ಬನ್ನಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ. ಈ ಕಡೆ ಮನೋಜ್ ಅಂತೂ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಬರುವುದಿಲ್ಲ, ನಾನು ಐದು ಡಿಗ್ರಿ ತೊಗೊಂಡಿರೋನು, ಇಂಥದ್ದೆಲ್ಲ ಗೇಮ್ ಆಡೋಕ್ಕಾಗತ್ತಾ, ಹಾಗೆ ಹಿಂಗೆ ಅಂತ ಹೇಳ್ತಿದ್ದಾರೆ. ಪ್ಲೀಸ್ ದಯವಿಟ್ಟು ನನಗೋಸ್ಕರ ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಇಲ್ಲಿ ಮನೋಜ್ ಸರಿ ಆಯಿತು, ನಿನಗೋಸ್ಕರ ಆಟ ಆಡೋದಕ್ಕೆ ಬರ್ತೀನಿ ಅಂದರೆ ಅಲ್ಲಿ ಸೂರ್ಯ ಮನೆಯವ್ರಿಗೋಸ್ಕರ ಎಲ್ಲ ಸರಿ ಹೋಗುತ್ತೆ ಅಂದರೆ ಬರ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಇಬ್ಬರು ವ್ಯಕ್ತಿತ್ವ ಹೇಗೆ ಅನ್ನೋದು ಕೂಡ ತೋರಿಸುತ್ತೆ. ಸೂರ್ಯ ಹೇಗೆ ಯೋಚನೆ ಮಾಡ್ತಾರೆ, ಮನೋಜ್ ಹೇಗೆ ಯೋಚನೆ ಮಾಡ್ತಾರೆ ಅಂತ. ನಂತರ ಸರಿ ಆಯಿತು ಬನ್ನಿ, ಶ್ರುತಿ ಎಲ್ಲವನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾಳೆ ಅಂತ ರೋಹಿಣಿ ಮತ್ತು ಮೀನಾ ಇಬ್ಬರು ತಮ್ಮ ಗಂಡಂದಿರನ್ನ ಕರ್ಕೊಂಡು ಬರ್ತಾರೆ. ರವಿ ಕೂಡ ಶ್ರುತಿ ಕೂಡ ಅಲ್ಲೇ ಇದ್ದಾರೆ. ತದನಂತರ ಶ್ರುತಿ ಒಂದು ಗ್ಲೇ ಗೇಮನ್ನು ಹೇಳ್ತಾಳೆ. ಅದ್ರ ಪ್ರಕಾರವಾಗಿ ಮೊದಲು ರವಿ, ನಂತರ ಮನೋಜ್, ನಂತರ ರೋಹಿಣಿ, ಅದರ ನಂತರ ಮೀ ಮೀನಾ ಅಲ್ಲಲ್ಲ ಸಾರಿ ಶ್ರುತಿ, ಅದಾದ ನಂತರ ಮೀನಾ ಹಾಗೆ ಸೂರ್ಯ ಈ ರೀತಿಯಾಗಿ ಒಂದು ಲೈನಲ್ಲಿ ನಿಲ್ಲಬೇಕಾಗತ್ತೆ. ಆತ ಕಡೆ ರವಿ ಮಾತ್ರ ಒಂದು ಆ್ಯಕ್ಷನನ್ನು ತೋರಿಸ್ತಾರೆ, ಅದನ್ನು ಮನೋಜ್ ಮಾತ್ರ ನೋಡ್ತಾರೆ. ಮನೋಜ್ ಅದನ್ನು ಕಲ್ತ ನಂತರ ಅದನ್ನು ರೋಹಿಣಿ ನೋಡ್ತಾರೆ. ರೋಹಿಣಿ ಅದನ್ನು ಕಲಿತು ಇತ್ತ ಕಡೆ ಶ್ರುತಿಗೆ ತೋರಿಸ್ಬೇಕಾಗತ್ತೆ. ನಂತರ ಶ್ರುತಿ ಅದನ್ನು ಕಲಿತು ಮೀನಾಗೆ, ಮೀನಾ ಕಲಿತು ಅದನ್ನು ಫೈನಲಿ ಸೂರ್ಯ ಮಾಡಬೇಕಾಗತ್ತೆ. ಈ ಕಡೆ ಬರುವಷ್ಟರಲ್ಲಿ ಖಂಡಿತ ಎಲ್ಲವೂ ಕೂಡ ಚೇಂಜ್ ಆಗಿರುತ್ತೆ. ಈ ಕಡೆ ರವಿ ನಾನು ಹಾಗೆಲ್ಲ ತೋರಿಸಿದ್ದು ಈ ರೀತಿ ಅಂತ, ಮನೋಜ್ ಹೀಗಲ್ವಾ ಅಂತ, ನಂತರ ಸೂರ್ಯ ಈ ರೀತಿ ಅಂತ ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಟೈಮನ್ನು ಸ್ಪೆಂಡ್ ಮಾಡ್ತಾರೆ. ತದನಂತರ ಇಲ್ಲಿ ಸೂರ್ಯನ ಮನೆಗೆ ಒಬ್ಬರು ಬರ್ತಾರೆ, ನಮಗೆ ಗಾಡಿ ಕಲಿಸ್ಕೊಡ್ಬೇಕು ಅಂದಾಗ ಖಂಡಿತ ಕಲಿಸ್ಕೊಡ್ತೀನಿ ಅಂದಾಗ ನಮ್ಮ ಬಾಸು ಹೊರಗಡೆ ಇದ್ದಾರೆ ಬನ್ನಿ ಅಂತ ಹೇಳಿ ಸೂರ್ಯನ ಕರ್ಕೊಂಡು ಬರ್ತಾರೆ. ಅಲ್ಲಿ ನೋಡಿದ್ರೆ ವಿಶಾಲ್ ಅವ್ರು ಬಂದಿರ್ತಾರೆ. ನೋಡಿದ್ದೆ ಮೀನಾನ ಬಾಯಿಲಿ ಅಂತ ಹೇಳಿ ಕರ್ಸ್ಕೊತಾರೆ. ನಂತರ ಈ ಕಡೆ ವಿಶಾಲು ಅವ್ರು ಕೂಡ ಸೂರ್ಯ ಮತ್ತು ಮೀನಾ ನೋಡಿ ಶಾಕ್ ಆಗ್ತಿದ್ದಾರೆ. ನಿನಗೆ ಬೇರೆ ಯಾರೂ ಸಿಗ್ಲಿಲ್ವಾ, ಇವ್ರೇನೋ ಸಿಕ್ಕಿದ್ದು, ಇವ್ರ ಹತ್ರ ನಾನು ಗಾಡಿ ಕಲಿಬೇಕಾ ಅಂದಾಗ, ಅಯ್ಯೋ ಮೇಡಮ್ ನಾನು ಯಾವತ್ತೂ ಕೂಡ ದ್ವೇಷ ಮಾಡೋದಿಲ್ಲ, ನನಗೆ ಯಾವ ಶತ್ರುಗಳು ಆ ರೀತಿ ಏನಿಲ್ಲ, ಬನ್ನಿ ನೀವು ಗಾಡಿ ಕಲಿಬಹುದು ಅಂತ ಮೀನಾ ಹೇಳಿದ್ದಕ್ಕೆ, ನಾನು ಒಮ್ಮೆ ದುಶ್ಮನ್ ಅಂತ ಅಂದ್ಕೊಂಡ್ರೆ ಅವರ ನೆರಳನ್ನು ಕೂಡ ತಾಕೋದಿಲ್ಲ, ಅವರನ್ನು ಬಿಡುವುದು ಕೂಡ ಇಲ್ಲ. ನನ್ನ ಹತ್ರ ಹತ್ತು ಕಾರ್ ಇದೆ, ಆದರೆ ನಾನು ಕಾರ್ ಕಲಿಯೋಣ ಅಂತ ಬಂದರೆ ಇಂಥದ್ದಾಗೋಗಿದೆ ಅಂತ ವಿಶಾಲ್ ಅವರು ಹೇಳ್ತಿದ್ರೆ, ಯೋಚನೆ ಮಾಡಬೇಡಿ, ನಿಮಗೆ ನನ್ನ ಹತ್ರ ಎರಡು ಕಾರ್ ಇದೆ, ಒಂದು ಕಾರ್ಗೆ ಸಂಬಳ ಕೊಡ್ತೀನಿ, ಹದಿನಾರು ಚಿಲ್ಲರೆ ಹದಿನಾರು ಸಾವಿರ ಚಿಲ್ಲರೆ ಸಂಬಳವನ್ನು ಕೊಡ್ತೀನಿ ಅಂದಾಗ ನನ್ನನ್ನೇ ಕೆಲಸಕ್ಕೆ ಇಟ್ಕೋತೀಯ ನೀನು ಅಂದಾಗ ಇನ್ನೇನು ಹೂವಿನ ಬಿಸ್ನೆಸ್ ಇರೋದಿಲ್ವಲ್ಲ. ಸರಿ ಆಯಿತು ಬಿಡಿ, ನಾನು ಹೆಂಡ್ತಿಗೆ ಒಂದು ಕಾರ್ ತಗೊಡ್ತೀನಿ, ಅದಕ್ಕೆ ಇನ್ನೂ ಒಂದು ಸಾವಿರ ಜಾಸ್ತಿ ಒಂದು ರೂಪಾಯಿ ಜಾಸ್ತಿ ಸೇರಿಸಿ ಕೊಡ್ತೀನಿ, ಕೆಲಸಕ್ಕೆ ಎತ್ಕೊಂಬಿಡಿ ಅಂತಿದ್ದಾಗ ರೆಬಲ್ ಆಗ್ತಾರೆ ವಿಶಾಲ್ ಅವರು. ನಿಮ್ಮನ್ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಹೋಗ್ತಾರೆ. ಏನ್ರಿ ಇದು, ಸುಮ್ಮನೆ ಸುಮ್ಮನೆ ದ್ವೇಷ ಮಾಡ್ತಿದ್ದಾರಲ್ಲ ಅಂತ ಹೇಳಿ ಮೀನಾ ಹೇಳಿದಕ್ಕೆ ಅದು ಅವರು ಹಾಗೇನೆ ಅಂತ ಹೇಳಿ ಸೂರ್ಯವರು ಕೂಡ ಹೇಳ್ತಾರೆ. ತದನಂತರ ರೋಹಿಣಿ ಮತ್ತು ಅವರ ಫ್ರೆಂಡ್ ಇಬ್ಬರು ಕೂಡ ಹೋಟೆಲ್ಗೆ ಹೋಗಿದ್ದಾರೆ. ಆ ಒಂದು ಹೋಟೆಲ್ನಲ್ಲಿ ಅವರಿಗೆ ಅನ್ಯಾಯ ಮಾಡಿದಂಥ ಮೂವತ್ತು ಲಕ್ಷ ಲಪಟಾಯಿಸ್ಕೊಂಡು ಹೋಗಿದ್ದ ವಿಶ್ವಾಸ್ ಕೂಡ ಬಂದಿದ್ದಾರೆ. ಅವ್ರು ನಾನು ನೋಡಿದ್ದೆ, ಇಲ್ಲಿ ರೋಹಿಣಿ ನೀನಾ ಅಂತ ಹೇಳಿ ಲಾಕ್ ಮಾಡಿ ಪೊಲೀಸ್ ಅವ್ರಿಗೆ ಕಾಲ್ ಮಾಡಬೇಕು, ಬಟ್ ಅಷ್ಟರಲ್ಲಿ ಅಲ್ಲಿಂದ ವಿಶ್ವಾಸ್ ತಪ್ಪಿಸ್ಕೊಂಡು ಹೋಗ್ತಾರೆ. ನಂತರ ರೋಹಿಣಿ ಮನೆಗೆ ಬಂದಿದ್ದೆ ಮನೋಜ್ ಹತ್ರ, ಈ ರೀತಿಯ ವ್ಯಕ್ತಿ ಸಿಕ್ಕಿದ ಬಟ್ ತಪ್ಪಿಸ್ಕೊಂಡು ಹೋಗ್ಬಿಟ್ಟ ಅಂದಾಗ ಪೊಲೀಸ್ ಅವ್ರಿಗೆ ಹೇಳಿದ್ರೆ ಏನೂ ಯೂಸ್ ಇಲ್ಲ, ಅವ್ರು ಈ ಕೇಸ್ ಬಗ್ಗೆ ಇಂಟ್ರೆಸ್ಟೇ ತೋರಿಸೋದಿಲ್ಲ, ಇಲ್ಲ ಅವನು ಇವರೆಲ್ಲ ಇದ್ದಾನೆ ಅನ್ಸುತ್ತೆ, ಅವನೇನಾದರೂ ಸೂರ್ಯನ ಕೈಗೆ ಸಿಕ್ಕಿದ್ರೆ ದುಡ್ಡನ್ನೆಲ್ಲ ತಂದು ಎಲ್ರಿಗೂ ಕೂಡ ಹಂಚ್ಬಿಡ್ತಾನೆ, ಎಲ್ಲ ನಾವೇ ಹೇಗಾದರೂ ಮಾಡಿ ಅವನ್ನ ಹುಡುಕ್ಬೇಕು ಅಂದಾಗ ಕಸ್ತೂರಿ ಆಂಟಿಗೆ ಆ ಮ್ಯಾಜಿಕ್ ಗೊತ್ತದೆ, ಅವ್ರನ್ಗೆ ಕಾಲ್ ಮಾಡಿ ಕೇಳ್ತೀನಿ ಅಂತ ಹೇಳಿ ನಿಮಗೆ ಯಾವ್ದಾದ್ರು ಸ್ವಾಮೀಜಿಗಳು ಗೊತ್ತಿದ್ದಾರೆ, ಕಳ್ಳರು ನೋಡ್ಕೊಡು ಹುಡ್ಕೋರು, ನಮ್ಗೆ ತುಂಬ ಕಷ್ಟ ಇದೆ ಅಂದಾಗ ಖಂಡಿತವಾಗ್ಲೂ ಕರ್ಕೊಂಡು ಬರ್ತೀನಿ, ಆ ಅಂಚನ ಹಾಕಿ ಅಲ್ಲೇ ನೋಡ್ತಾರೆ ಅಂತ ಹೇಳಿ ಆ ಸ್ವಾಮೀಜಿಯನ್ನು ಕರ್ಕೊಂಡು ಬರ್ತಾರೆ. ಏನಪ್ಪ ನಡೀತಿದೆ ಅಂತ ಸೂರ್ಯ, ಮೀನಾ, ಶ್ರುತಿ, ರವಿ ಎಲ್ಲ ಶಾಕ್ ಆಗ್ತಿದ್ದಾರೆ. ಸ್ವಾಮೀಜಿ ಬರ್ತಿದ್ದಾಗೆ ಕಳ್ಳರನ್ನ ಹಿಡಿಯೋದಕ್ಕೆ ಕಂಡ್ರೋ ಅಂತ ಹೇಳಿ ಮನೋಜ್ ಹೇಳ್ತಾರೆ. ನಂತರ ಅಂಚನ ಹಾಕಿ ಸ್ವಾಮೀಜಿ ಹುಡುಕ್ತಿದ್ದಾರೆ. ಹಾಗಿದ್ರೆ ಕಳ್ಳ ಸಿಗ್ತಾರಾ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.